ಏ ನಾನು ಬಿಡುದಿಲ್ಲ ಈಕಿನ್ನ, ಬಿಡುದಿಲ್ಲ ನಾನು. ಭಾಳ ದಿನ ಆತು ಈಕಿ ಮೈಯಾಗ ಹೊಕ್ಕೊಂಡು. ನಿನ್ನ ಸೊಸೆ ಏನು ಮಾಡಿದ್ರು ಬಿಡುದಿಲ್ಲ, ನಾ ತೊಗೊಂಡ ಹೋಗುವ ಆಕಿಕಿನ್ನ. ಯಾಕೆ ಎಲ್ಲಿ ಕರ್ಕೊಂಡು ಹೋಗ್ಬೇಕಂತ ಮಾತಾಡಕತ್ತೀರಿ ನೀವು? ನನಗೆಲ್ಲ ಗೊತ್ತಾಗೈತಿ, ನಾ ಬಿಡುದಿಲ್ಲ ಆಕಿನ್ನ.
ಏ, ಎಲ್ಲಿ ಕುಂತಿದ್ದೆ ನೀನು? ನನ್ನ ಸೊಸಿಗೆ ಜೋಡಾಗಿ ಎಲ್ಲಿ ನೋಡ್ಕೊಂತ ಕುಂತಿದ್ದಿ? ನನ್ನ ಬಂಗಾರದಂಥ ಸೊಸಿಗೆ ಬಿಡು ನೀ ಆಕಿನ, ಹೋಗಕಿ ಮೈಯಾಗಿಂದ ಹೋಗ.
ಯಾಕೆ ಗಿರ್ಜಕ್ಕರ, ಯಾಕೆ ರೀ ಅಳಾಕತ್ತೀರಲ್ರಿ, ಬಾಯ್ ಮಾಡಾತ್ತೀರಿ, ಏನಾತ್ರಿಪ್ಪ? ನಾನು ರೊಟ್ಟಿ ಮಾಡಾಕತ್ತೇನು ರೀ. ರೊಟ್ಟಿ ಸಪ್ಪಳದಾಗ ನಿಮ್ಮ ಮನ್ಯಾಗಿನ ಬಾಯೇ ಕೇಳಿಲ್ರಿ. ಹುಡುಗರು ಹೇಳಿದ್ದು ನನಗೆ. ಏನಾಗೈತ್ರಿ, ಯಾಕ್ರಿ?
ಏನಂತ ಹೇಳಿ ಬಾರ ಲಲಿತಾ, ಈಕಿ ನೋಡ ಹೆಂಗೆ ಹೆಂಗಾರ ಮಾಡಾಕತ್ತಾಳ. ಅದು ಮೈಯಾಗ ಗಾಳಿ ಬಂದ್ಬಿಟ್ಟೈತಿ. ನಾವು ದೇವ್ರಿಗೆ ಹೋಗ್ಬೇಕಂತ ಮಾತಾಡ್ಕೊಂಡಿದ್ವಿ, ಅದು ನಾ ಯಾಕೆ ಬಿಟ್ಟೇನಂತೈತಿ. ಬಾರ ಯವ್ವ, ನೀನಾರ ಹೇಳ್ಬಾರ. ನನಗೆ ಮನ್ಯಾಗ ಯಾರೂ ಇಲ್ಲ, ಗಂಡ್ಮಕ್ಳಿಲ್ಲ, ಯಾರೂ ಇಲ್ಲ, ಧೈರ್ಯ ಸಾಲವಲ್ದು. ಇದು ನನ್ನ ಮಾತಾಡಿಸಿದ್ರು ಅದು ಉಟ್ಕೊಂಡು ನೋಡೋದು, ಚೀರುದು, ಅಳುದು ಮಾಡಾಕತ್ತೈತಿ. ಬಾರವ್ವ.
ಏ ಯಾಕ ಸುಜಾತ, ನಿಮ್ಮ ಅತ್ತಿಗೆ ಹಂಗ್ಯಾಕೆ ಮಾಡಾಕತ್ತಿ? ಮನ್ಯಾಗ ಯಾರು ಗಂಡು ಮಕ್ಳು ಇಲ್ಲ ಅಂತ ಪಾಪ ಹೆದರ್ಯಾಳಾಕಿ. ನೀನು ಸುಮ್ಮನೆ ಇರಾಕೆ ಬರ್ತೈತಿಲ್ಲ, ಹಂಗ್ಯಾಕೆ ಮಾಡಾಕತ್ತಿ? ಯಾರು ನೀನು ಒಡ್ನುಡ್ಸಿ, ಏನು ನಿನ್ನ ಹೆಸರು? ಹೋಗು ನೀ, ನಿನ್ನ ಮಂದಿ ಮಕ್ಳು ಇದ್ದಲ್ಲಿ ಹೋಗು. ನಿಮ್ಮ ನಿಮ್ಮವ್ವ, ನಿಮ್ಮ ಅಕ್ಕ ತಂಗ್ಯಾರು, ನಿನ್ನ ಮಂದಿ ಮಕ್ಳು ಇದ್ದಲ್ಲಿ ಹೋಗು. ಪಾಪ ಆ ಹುಡುಗಿ ಯಾಕೆ ಕಾಡಾಕತ್ತಿ? ಸಣ್ಣ ಮಗಳನ್ನ ಲಗ್ನ ಆಗಿ ಭಾಳ ದಿನ ಆಗಿಲ್ಲ, ಪಾಪ ಅವ್ಕುರ್ ಜನ್ಮ ಹರ್ಯಾಕತ್ತ ಬಿಟ್ಟಿದಿ. ಹೋಗ ನೀನು ಎಲ್ಯಾರ. ನಾ ಹೋಗೋದಿಲ್ಲ, ಎಲ್ಲಿ ಹೋಗಲಿ? ನಾ ಸಣ್ಣ ವಯಸ್ಸಿನ್ಯಾಗ ಎಣ್ಣೆ ತೊಗೊಂಡು ಸತ್ತೇನಿ. ನಾ ಎಲ್ಲಿ ಹೋಗಲಿ? ಅವರು ಮನೆಗೆ ಕೌಕಟ್ಟು ಮಾಡ್ಕೊಂಡಾರ, ಯಾರು ಬರ್ಲಂಗೆ ಮಾಡ್ಕೊಂಡಾರ. ನಾ ಎಲ್ಲಿ ಹೋಗ್ಬೇಕು? ಈಕಿ ನಾನು ಸಣ್ಣೊಂದಿರ್ತ ಅಂಗಳದಾಗ ಇಬ್ಬರು ಕೂಡಿ ಆಡ್ದ್ಯಾರ, ನಾವು ಇಬ್ಬರು ಕೂಡಿ ಶಾಲಿಗೆ ಹೋದಾರ. ಈಕಿ ಗಂಡನ ಮಾಡ್ಕೊಂಡು ಗಂಡನ ಮನೆಗೆ ಬಂದು ನಾ ಹಂಗೆ ಅಡ್ಡಾಡಕತ್ತೀನಿ. ನನ್ನ ಗೆಳತಿನ ನಾನು ಬಿಡುದಿಲ್ಲ, ನನ್ನ ಕೂಡ ತೊಗೊಂಡು ಹೊಕ್ಕೇನಿ ಆಕಿನ್ನ. ಅವ್ವ ನಾವಲ್ಲಿ ಗೆಳತಿ ಅಂತಾಳಲ್ಲ ಯವ್ವ, ಈಕಿ ಎಂಥ ಗೆಳತಿ? ಗೆಳತಿನ ಚಂದಾಗಿ ಇರಾಕ ಬಿಡುದು ಬಿಟ್ಟು ತೊಗೊಂಡು ಹೊಕ್ಕೇನಂತಾಳ. ಬೇಸದಾಳ ಬಿಡಿ ಈಕಿ.
ನೋಡ ಲಲಿತಾ, ನೀನಾರ ಹೇಳ, ಹೋಗ. ನಿಮ್ಮ ಮನ್ಯಾಗ ಯಾರ ಗಂಡು ಮಕ್ಳಿದ್ರೆ ಕರ್ಕೊಂಡು ಬರೋಗ ಯವ್ವ, ನೀನು ಹೋಗ.
ಆ ತಡಿ, ಹೊಕ್ಕೇನ. ಅಲ್ಲಿ ಯಾರು ಇದ್ರ ಹೊರಗೆ ಕರಿತೀನಿ.
ಬಾರಯ್ಯಪ್ಪ ಬಾ. ನಿನ್ನ ಹೆಂಡ್ತಿ ನೋಡ ಹೆಂಗೆ ಮಾಡಾಕತ್ತಾಳ ಮುಂಜಾಲಿಂದ. ನೀನಾರ ಮನ್ಯಾಗ ಇಲ್ಲಯಪ್ಪ, ನನಗಾರ ಹೆದ್ರಿಕೆ ಬರಾಕತ್ತೈತಿ. ಯಾಕೆ ಹೊಕ್ಕೀರಯ್ಯಪ್ಪ ನೀವು? ಮನ್ಯಾಗ ಇಲ್ಲೇ ಇರಬಾರ್ದ ಅತ್ತಾಗ.
ಯವ್ವ, ಎಷ್ಟಂತ ಕಾಕೊಂತ ಕುಂದ್ರಾಕಾಕತ್ತಿದೆ ಮನ್ಯಾಗ? ನನಗೂ ಬ್ಯಾಸರಾಗಿತ್ತವ, ಹೊರಗೆ ಹೋಗಿದ್ದೆ ನಾನು. ಅಪ್ಪ ಇಲ್ಲ ಮನ್ಯಾಗ, ಎಲ್ಲಿ ಹೋಗ್ಯಾನ? ತಡಿವ, ಫೋನ್ ಹಚ್ತಾನ ಅವಂಗ. ಇದನ್ನ ಒಂದು ವ್ಯವಸ್ಥೆ ಮಾಡೇ ಬಿಡುನು ಏನಾರ, ನನಗೂ ಸಾಕಾಗೈತಿ.
ಏ ಏನು ವ್ಯವಸ್ಥೆ ಮಾಡ್ತೀಯೋ ನೀನು, ಏನು ವ್ಯವಸ್ಥೆ ಮಾಡ್ತಿ? ನನ್ನ ಗೆಳತಿನ ನನ್ನ ಅಗಲ್ಸ್ಬೇಕಂತ ಮಾಡೀನ.
ಅಯ್ಯಯ್ಯಪ್ಪ, ಇದು ಹೆಂಗಂತೈತಲ್ಲ ಬೇ ಯವ್ವ, ನಾ ಹೋಗೇ ಬಿಡ್ತೇನೆ ತಡಿವೆ.